ಏನಿನಿ ಕಾಂಡೆ ಬೊಲ್ಪುಗು ನಾಲ್ಕು ಗಂಟೆಗೆ ಬೈದೆ. ಹಾಂ, ಈ ಮುಲ್ಕಿ ಬರ್ರೆತ್ತುಂಡು, ಅಂಚ ನಾಲ್ಕು ಗಂಟೆಗೆ ಬೈದೆ. ತುಲೆ ಏತ್ ಪೊರ್ತಾಪುನ್ ಗೊತ್ತುಜ್ಜಿ ಪಿದಾಡ್ನ. Junction, Mulki junction, danger place ಉಂದು ಕ್ರಾಸಿಂಗ್ ದ. ಇದೆ ಮುಲ್ಕಿ ಜಂಕ್ಷನ್. ಹೋಟೆಲ್ಲ ಬರ್ತದೆ ಕಲ್ಪಾಡಿ ಘಾಟ್. ತೋಜುಂಡು. ಇಂದೆ ಗೈಸ್, ಉಂದು ಬಪ್ಪನಾಡು ದೇವಸ್ಥಾನ. ಬಪ್ಪನಾಡು ದೇವಸ್ಥಾನಕ್ಕೆ ಅದು ಪೋಪಿಂತಲೆ. ಬಪ್ಪನಾಡು ದೇವಸ್ಥಾನ ಸ್ವಲ್ಪ ಉಂತವರೆ ಆಪುಜಿ. ರಾತ್ರಿ ಮೀನು ತಿಂತೇವೆ ಅಂಚೆಂಗಲೆಗ್ ಆಯ್ಜು ಬೋರೆಗೆ. ದ್ವಾರ ತುಲೆ, ದ್ವಾರ, ಬಪ್ಪನಾಡು ದ್ವಾರ. ಮೂಲು ಬೊಕ್ಕ ಒಣಸ್ ಮನ್ಪರೆ ಬತ್ತ. ಮೂಲು ಮೂಲೊಂಜಿ ಹೋಟೆಲ್ ಪಾಡ್ದಿನ ಉಂತುಲೆಗೆ ತೂಯರೆ ಎಂಚ ಬರೆತೆರ್. ಉಂದು ಮುಲ್ಕಿ ಬಪ್ಪನಾಡು ದೇವಸ್ಥಾನದ ಎದುರು. ತುಲೆ ಗೈಸ್, ಒಂದು ಬಪ್ಪನಾಡು ದ್ವಾರ ನೆತ್ತ ಆಪೋಸಿಟ್ ಒಣಸ್ ಮಲ್ತಿನ ಎಂಕುಲು. ಹಾಂ, ಬಾರಿ ಸೋಗುದ ಒಣಸ್. ಈ ಹೋಟೆಲ್ ಒಣಸ್ ಮಲ್ತೀನಿ, ಬಾರಿ ಸೋಗುದ ಒಣಸ್ ಕೇಂಡೆ. ಅದ ಐತ ನೆತ್ತ ಉಲಾಯಿಡ್ ಪಾಡ್ದಿನವು ದಂಡ ಬಂಡ ಕಜಾರಿತ ನುಪ್ಪು. ಒಂದು ಶಾಂಭವಿ ನದಿ, ಶಾಂಭವಿ ಶಂಕ, ಶಾಂಭವಿ ಶಂಕ, ಬಪ್ಪನಾಡದ ಶಾಂಭವಿ ತೋಜನೆ, ಶಾಂಭವಿ ಬಪ್ಪನಾಡ್ದ. ಒಂದು ಆಯ್ ಬಕ್ಕ ನನ್ನ ತಿಕ್ಕೊಂಡು toll gate, Hejamadi toll gate ತಿಕ್ಕೊಂಡು. ಹೆಜಮಾಡಿ toll gate ಆದ್ ಪೂರ ಪೋಡು ರಡ್ಡ್ ಮುಜಿ ಮುಜಿ ಟೋಲ್ ಗೇಟ್ ಪೂರ ಪಾಸ್ ಮಲ್ಪೊಡು. ಯಾನ್ ಆ ಗಾಡಿ ದೀದ್ ಬಸ್ ಪೋಪಿನಿ. ಅಕಲೆಗಿತ್ತೆ ಒಂಜಿ ಒಂಜಿ ಟೋಲ್ ತಿಕ್ಕುಂಡು. ತುಲೆ ಹೆಜಮಾಡಿ ಟೋಲ್, ಹೆಜಮಾಡಿ ಟೋಲ್ ಬರ್ತದೆ. ಇತ್ತೆ ಹೆಜಮಾಡಿ ಟೋಲ್ ಅಂಚಿರ್ದು ಬನ್ನಗ ಐವತ್ತು ರೂಪಾಯಿ, ಪಿರ ಪೋನಾಗ ಮುಪ್ಪತ್ತು ರೂಪಾಯಿ. ಅವಳು ಸಾಲಿಗ್ರಾಮಡು ಪೋನಾಗ ಅಜಿಪು ರೂಪಾಯಿ, ಬನ್ನಗ ಮುಪ್ಪತ್ತು ರೂಪಾಯಿ. ಅವಳು ಪತ್ತು ರೂಪಾಯಿ ಜಾಸ್ತಿ. ಒಂದು ಹೆಜಮಾಡಿ ಟೋಲ್ ಕೇಂಡತಿ.
ಸಾಸ್ತಾನದಲ್ಲಿ ಇಂಚೆನೆ ಉಂಡು ಟೋಲ್, ಪೆಜಮಾಡಿ ಟೋಲ್. ಮತ್ತೆ ಟೋಲ್ ಪಾಸ್ ಆದ್ ಬೋರ್ಡ್ ಕೊನೆದುರುಡು ಗಾಡಿ ಉಂಡು. ಪೋಲೆಮೆ ಪೋಲೆಮೆ ನಿಕುಲು ಪಾಡ್ರಾಬ್ಜಿ. ಪೆಜಮಾಡಿ ಟೋಲ್ ಇತ್ತೆ ಬೂರುಂಡು. ಐಟ್ ಬೊಕ್ಕ ಬೋರ್ಡ್ ಮೊರಣಿ ಯಾನ್ ತೂತಿನಿ, ಸೀದಾ ಪಾಸ್ ಮಲ್ತಿನಿ. ತಾಗದು ಮಿತ್ತ್ ಆಗನ ಬಾಣಿ ಈತುಜೆರ್ ಮಾರ್ರೆ ಪಾಪ. ಬಾಕಿದಾಕುಲು ಗಾಡಿದ ದನಿ ಅಂಡ ಬೊಬ್ಬೆ ಹೊಡೆದುವೆರ್, ಗುಂಪೆ ಬೈದನು ಅಕುಲು ದಾಲ ಮಣಿತಿಜೆರ್. ಮೂಲು ಲೆಫ್ಟ್ ತಿರ್ಗಂಡ ಹೆಜಮಾಡಿ ಪೋಪುಂಡು ಜಂಕ್ಷನ್ಗೆ. ಮೂಲು ರೈ ರೈಟ್ ದೇವಸ್ಥಾನ ದ್ವಾರ, ಕಾಳಿಂಗೇಶ್ವರ ದೇವಸ್ಥಾನ ದ್ವಾರ. ತುಲೆ ಒಂದು ಈ ರೋಲ್ಗೆ ಈ ರೋಲ್ ಯಾನ್ ಮೂಲೆ ಆಂಡ ಒಂದು ಈ ರೋಲ್ ತಾರಿ ಮರಟ್ ತಿಕ್ಕುನ ತಾರಿ ಪರ್ಂದು. ಇಲ್ಲಿ ಒಂದು ನಮ್ಮ ರಕ್ಷಿತ ಶೆಟ್ಟಿ, ಬಿಗ್ ಬಾಸ್ ರಕ್ಷಿತ ಶೆಟ್ಟಿನ ಊರು. ಅಲ್ಲ ಫ್ಯಾನ್ಸ್ನಗಲು ಪೂರ ಅಲ್ಲ ಫೋಟೋ ಪೂರ ಪಾಡ್ದೇರು ಮುಲ್ಪ. ಯಾನ್ನ ತೂತುಜಿ, ಯಾನ್ ಮುಲ್ಪನೇ ಇತ್ತೀನಿ, ಆಂಡ ಹೆಂಗ್ ಗೊತ್ತುಜಿ ಓಲ್ಲ ಅಂಚುಪ್ಪುಡು. ಒಂದು ಪಡುಬಿದ್ರಿ ರಕ್ಷಿತಾ ಶೆಟ್ಟಿ ನಮ್ಮ ಬಿಗ್ ಬಾಸ್ ದ. ಈ ಸತಿದ ವಿನ್ನರ್ ಆರೇ ಆವಡು ಬಂದು ಯಾನ್ ಕೇನೊಂದುಲ್ಲೆ. ನಮ್ಮ ಊರುಗೊಂಜಿ ಬರೋಡು, ಪಡುಬಿದ್ರೆ ಅವಡು ಓಲ ಅವಡು ನಮ್ಮ ಊರು ಐತೆ. ಹಾಂ, ಒಂದು ಅರ್ನ ಏರಿಯಾ, ಅರ್ನ ಕೇಕ ಪನ್ಪೆರ್ಗೆ. ಎಂಗನ ಕೇಕ ಸಸಿತ್ಲು, ಅರ್ನ ಕೇಕ ಪಡುಬಿದ್ರಿ. ಒಂದು ಡೇಂಜರ್ ಪ್ಲೇಸ್ ಕ್ರಾಸಿಂಗ್. ಅಂಚಿ ರೈಟ್ಗೆ ಪೋಂಡ ಕಾರ್ಲ ಪೂರ. ಒಂದು ನೇಲ ಎರ್ಮಾಲ್, ನೇಲ ಎರ್ಮಾಲ್ ಆಯ್ ಬಕ್ಕ ಎಲ್ಲಿ ಎರ್ಮಾಲ್ ಬರ್ಪುಂಡು. ಅವು ಜನಾರ್ದನ ದೇವಸ್ಥಾನ ಗೊತ್ತನತೆ. ಎರ್ಮಾಲ್ ಎರ್ಮಾಲ್ ಜಪ್ಪು ಕಂಡೆ ಒಡಪು ಪನ್ಪಿರದೆ ಅವೇ ಅವು ಮೂರಣ ಆಂಡು ಜಾತ್ರೆ ಕೇಂಡತೆ. ಇತ್ತೆ ಬರ್ಪುಂಡು ಒಂದು ಎರ್ಮಾಲ್, ನೇಲ ಎರ್ಮಾಲ್ ಬರ್ಪುಂಡು. ಅಲ್ತಿರ್ದ ಬಕ್ಕ ಬರ್ಪಿನನೇ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ ಉಚ್ಚಿಲ ಬರ್ಪುಂಡು. ಎರ್ಮಾಲ್ ಬರ್ತದೆ, ಎರ್ಮಾಲ್ ಎರ್ಮಾಲ್ ಕಂಬಳದವರ ಪಾರ್ತೀರಿ ನೆಕ್ ಪನ್ಪಿನಿ ಎರ್ಮಲ್ದ ಜಾತ್ರೆ. ಎರ್ಮಾಲ್ ಜಪ್ಪು ಕಂಡೆ ಅಡೆ ಪನ್ಪಿನಿ. ಒಂದು ಎರ್ಮಾಲ್ ಜನಾರ್ದನ ದೇವಸ್ಥಾನ ಎರ್ಮಾಲ್. ತೀರ ಗೈಸ್, ಒಂದೇ ಜನಾರ್ದನ ದೇವಸ್ಥಾನ ತುಲೆ, ಜನಾರ್ದನ ದೇವಸ್ಥಾನ ತೀಯರೆ. ಒಂದು ಜನಾರ್ದನ ದೇವಸ್ಥಾನ ಕಂಬಳದವರ ಪಾರ್ದಿರು ಮಕ್ಕಳು. ಒಂದುವೇ ಜನಾರ್ದನ ದೇವಸ್ಥಾನ ಗೊತ್ತಾನತೆ. ದೇವಾಲ್ ಸಭಾಭವನ, ಕಲ್ಯಾಣ ಸಭಾಭವನ ತೀರತೆ ಎರ್ಮಾಲ್.
ನನ್ನ ನೆಕ್ಸ್ಟ್ ಬರ್ಪಿನ ಉಚ್ಚಿಲ. ಉಚ್ಚಿಲ ಒಂದು ಉಚ್ಚಿಲ ಬತ್ತುಂಡು. ದೇ ಮಗವೀರ ಭವನ ಬಕ್ಕ ಉಚ್ಚಿಲ ಭವನ ಬಕ್ಕ ಉಚ್ಚಿಲ ದೇವಸ್ಥಾನ. ಒಂದು ಮಗವೀರ ಭವನ ಜಿ ಶಂಕರ್ಪುರ ಪುರ ಪರ ಸೇರ್ದು ಪುರ ಮಲ್ತಿನ ವಾಲು ಮಗವೀರ ಭವನ. ಮಗವೀರ ಭವನ ತೋಜಿನತೆ ಒಂದುವೇ ಮಗವೀರ ಭವನ. ಉಂದು ಉಚ್ಚಿಲ ಮಹಾಲಕ್ಷ್ಮಿ ಸಭಾಭವನ. ಜಿ ಶಂಕರ ತೆರೆದ ಸಭಾಭವನ. ಒಂದು ಉಚ್ಚಿಲ ಮಹಾಲಕ್ಷ್ಮಿ ದ್ವಾರ ದೇವಸ್ಥಾನ. ದುಂಬನ್ನಾಗ ಮೂಲೊಂಜಿ ಕಲಿತ ಶ ಉಂದುಂಟು ಅಂಗಡಿ. ಅವ್ಲು ಕಲಿ ಉಂಡತೆ, ಬಾರಿ ಸೋಕುದ ಕಲಿ ಕಲಿತ ಬಾರಿ ಸೋಕುದ. ಮೂಲೊಂಜಿ ಚಿಕನ್ ಲಿವರ್ ಮಲ್ಪೇರು, ಬಾರಿ ಸೋಕ ಆಪುಂಡು ಚಿಕನ್ ಲಿವರ್ ಸುಕ್ಕ ಗೊತ್ತಾಂಡೆ. ಉಂದು ಕಲಿತ ಗಡಂಗ್ ಕಾಂಡೆ ಮಧ್ಯಾಹ್ನ ಮುಟ್ಟ ಮಾತ್ರ ನಾನು ಇತ್ತೆ ಬಂದ್ ಮಲ್ದೇರು. ಬಾರಿ ಸೋಕು ಬನ್ನ ಬಾರಿ ಚೀಪೆ ಆಪುಂಡು ಕಲಿ. ಯಾನ್ ರಡ್ಡ್ ಮೂರು ಸತಿ ಪರ್ತೆ, ಬಾರಿ ಸೋಕು ದೇವರ ಚೀಪೆ ಬಣ್ಣ ಚೀಪೆ ಮಲ್ಪೇರ ಲಿವರ್ದ ಕಜಿಪ್ ಮಲ್ದೇರು. ಅವೇನು ರಡ ಸತ್ತಿದಿನೊಲಿ ಅಂಚ ಅಂಚ ಇತ್ತನೇ ಬಾಯಿಡ್ ನೀರು ಬರೊಂದುಂಡು ಎನ್ನ. ಒಂದು ಅಲ್ಪ ಗೊತ್ತುಂಡೆ ಮೂಲೂರು ಚೂರು ದುಂಬ ಬರೋಡು ಉಚ್ಚಿಲಪುರ ಕಡತದ ಮೂಲೂರು ದುಂಬನ ಲೆಫ್ಟ್ ಸೈಡ್ ಉಂಡು ಕೇಂಡತೆ. ಆಯ್ತು ಎದುರು ನರ್ಸರಿ ಉಂಡು. ಒಂದೊಂದೇ ಒಂದು ನರ್ಸರಿ ಉಂಡು. ನರ್ಸರಿ ಹಿಡ್ದು ಪಿರ ನರ್ಸರಿ ಬಕ್ಕ ದಿಕ್ಕುಂಡು ನರ್ಸರಿ ಕಲಿತ ಗಡಂಗ್ ಗೊತ್ತಾನತೆ. ಬಲೆ ವಿಸಿಟ್ ಮಲ್ಪಲೆ, ಬಾರಿ ಸೋಕುದ ಕಲಿಯೇ ಸೋಕುದ ಕಲಿ. ಯಾನ್ ಪರ್ದು ನಿಕಲೆ ಪನಿನಿ ದೇ ಪನ್ನಾಗ ಆತ್ ಟೇಸ್ಟ್ ಉಂಡು. ಯಾನ್ ಪರ್ಪುಜಿ ಅಂಡ ಕಲಿ ಕಲಿ ಬಾರಿ ಸೋಕಾಪುಂಡು, ಬಾರಿ ಎಡ್ಡೆ ಉಂಡು ಕೇಂಡತೆ. ಮೂಲು ಮೂಳೂರು ನಮ್ಮ ಉಚ್ಚಿಲಾಯ್ಬಕ ಮೂಳೂರು ಮೂಳೂರ್ದು ಚೂರು ದುಂಬನ್ನ ಲೆಫ್ಟ್ ಸೈಡ್ ಉಂಡು ಬಾರ್ ಉಂಡು, ಹೋಟೆಲ್ ಉಂಡು ಕಲಿತ ಗಡಂಗ್. ಇತ್ತೆ ಮಧ್ಯಾಹ್ನಕ್ಕೆ ಬಂದ್ ಮಲ್ದೇರು, ಬೇಗ ಮುಗಿಯುನೋರು ಖಾಲಿ ಒರಿಯುಜಿ. ಗಾಯ್ಸ್ ಈತ್ ಪೊರ್ತಾನ್ ಯಾನ್ ಕಲಿತಲ್ ಗಡಂಗಲ್ ಪೊಂತೆ ಕಲಿತ ಗಡಂಗ್ ಬಂದ್ ಯಾನ್ ಅಂಚ ಇನ್ನೀತ ಎಪಿಸೋಡುನು ಮುಕ್ತಾಯ ಮಲ್ತೊಂದುಲ್ಲೆ. ಎನ್ನ ಯೂಟ್ಯೂಬ್ ಒಂದು ವೀಡಿಯೋಲ ಎಡ್ಡೆ ಆತಂಡ ಶೇರ್ ಕೊಡ್ಲೆ, ಕಮೆಂಟ್ ಮಲ್ಪಲೆ, ಎನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಲೆ. ಓಕೆ ಮಲ್ಪಲೆ, ಧನ್ಯವಾದಗಳು.